Hi friends, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our YouTube channel. Friends, ಇವತ್ತಿನ ವ್ಲಾಗಲ್ಲಿ ನನ್ನ ಮದುವೆ ಆಗಿ ಒಂಬತ್ತು ವರ್ಷ ಆಗಿದೆ. ಸೊ ಅದು ಪಾರ್ಟ್ ಒನ್ ಹಾಕಿದ್ದೆ, ಅದಕ್ಕೆ ಒಳ್ಳೆ ತುಂಬ ರೆಸ್ಪಾನ್ಸ್ ಬಂತು. ಹಂಗಾಗಿ ನಾನಿವಾಗ part two second video upload ಮಾಡ್ತಾಯಿದ್ದೀನಿ. ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ನಂದು ಮುಹೂರ್ತದ್ದಿದೆಲ್ಲ ಫೋಟೋಸು. ಇಲ್ಲಿ ಆಲ್ರೆಡಿ ಗಂಡು ರೆಡಿ ಆಗಿಬಿಟ್ಟು ಕರ್ಕೊಂಬತ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇವರು ನನಗೆ ನಮ್ಮ ಮಾವ ಅವರು, ಇವರು ನಮ್ಮ ಅಮ್ಮ ನಮ್ಮಮ್ಮ ಅವ್ರ ತಮ್ಮ. ಸೊ ಅವರು ನನಗೆ ದಾರೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮದುವೆಲಿ ಎಷ್ಟು ಜನ ಬಂದಿದ್ದಾರೆ ನೋಡಿ. ಇದೆಲ್ಲ ಮುಹೂರ್ತದಲ್ಲಿ ಕುತ್ಕೊಂಡಿರೋದು, ಜಾಗನೇ ಇಲ್ಲ, ಅಷ್ಟು ಜನ ಕೂತಿದ್ದಾರೆ. ಮೊದಲನೇ ಮದುವೆ ಅಲ್ವಾ, ಹಂಗಾಗಿ ತುಂಬ ಜನ ಬಂದಿದ್ದರು. ಇದೆಲ್ಲ ಆಲ್ರೆಡಿ ದಾರೆ ಒಯ್ತಾ ಇದ್ದಾರೆ. ಇವರು ನಮ್ಮ ಇವರು ನಮ್ಮ ಅತ್ತೆ, ನಮ್ಮ ಅಪ್ಪಾಜಿ. ಇಲ್ಲಿ ನಮ್ಮ ಅಪ್ಪಾಜಿಯವರು ಅವರೆಲ್ಲ ದಾರೆ ಒಯ್ತಾ ಇದ್ದಾರೆ. ಇದೆಲ್ಲ ದಾರೆದು ಫೋಟೋ. ಇಲ್ಲಿ ನಮ್ಮಪ್ಪ ಮತ್ತು ನಮ್ಮಮ್ಮ ನನಗೆ ದಾರೆ ಹಾಲು ಬಿಡ್ತಾ ಇದ್ದಾರೆ. ಇದೆ ನೋಡಿ ತಾಳಿ, ನನಗೆ ನವೀನ್ ಅವರು ಕಟ್ಟಿರೋ ತಾಳಿ ಇದೆ. ಇಲ್ಲಿ ನಮ್ಮ ನವೀನ್ ಅವರ ಅಪ್ಪ ಅಮ್ಮ ದಾರೆ ಹಾಲು ಬಿಡ್ತಾ ಇದ್ದಾರೆ. ಇಲ್ಲಿ ನಾ ಅದೇ ಮಾವ ಅಂತ ಹೇಳಿದ್ನಲ್ಲ, ಅವರು ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಅವರಿಬ್ಬರು ಬಿಡ್ತಾ ಇದ್ದಾರೆ ಹಾಲು. ಇಲ್ಲಿ ನಮ್ಮ ಅಮ್ಮ ಅವರು ನನ್ನ ಮಗಳು ಮದುವೆ ಮಾಡಿಕೊಟ್ಟೆ ಅಂತೇಳಿ ಅಳ್ತಾ ಇದ್ದಾರೆ. ಅವ್ರ ತಮ್ಮನ ಜೊತೆಗೆ ಹಾಲು ಬಿಡ್ತಾ ಇದ್ದಾರೆ, ಅಳ್ತಾ ಇದ್ದಾರೆ.
ಹಾಲುಂಡ ತವರನ್ನು ಮಗಳೇ ನೆನೆಯೇ.
ಇಲ್ಲಿ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಆಂಟಿಯವರು. ಇಲ್ಲಿ ನವೀನ್ ಅವ್ರ ಅಕ್ಕ ಮತ್ತು ಅವರು ಮಾವ ಅವರು ಹಾಲು ಬಿಡ್ತಾ ಇದ್ದಾರೆ. ಇಲ್ಲಿ ಇದು ಬಂದು ನಮ್ಮ ಮಾವನು ಮತ್ತು ನಮ್ಮ ಅತ್ತೆ, ಅಂದರೆ ನಮ್ಮ ಅಪ್ಪಾಜಿ ತಂಗಿ ಇವರು. ಇಲ್ಲಿ ನೋಡಿ ನನ್ನ ಮದುವೆ ಫೋಟೋ ಶೂಟ್ ಒಂದು ಹಾಕಿದ್ದಾರೆ ಇಲ್ಲಿ ಲಂಗ ದಾವಣಿಲಿ ಹೇಗಿದೆ. ಇಲ್ಲೆಲ್ಲ ನೋಡಿ, ಇದೆಲ್ಲ ದಾರೆ ಹೋಯ್ತಾ ಇರೋದು, ಇದೆಲ್ಲ ದಾರೆ ಫೋಟೋಸ್ ಹೇಗಿದ್ದಾವೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಹಾ, ಗಂಡು ನೋಡಿ ಮದುಮಗ ಹೆಂಗೆ ರೆಡಿ ಆಗವ್ರೆ ನವೀನ್ ಅವರು ಫುಲ್ ರೆಡಿ. ಇದು ತಾಳಿ ಕಟ್ತಾ ಇರೋದು ಇದು ನೋಡಿ, ಆ ಕ್ಷಣ ಹೇಗಿದೆ. ಇದು ನಂದು ತಾಳಿ ಕಟ್ತಾ ಇರೋದು ಇದು ನೋಡಿ, ಎಷ್ಟು ಖುಷಿಯಾಗಿದ್ದೀನಿ ತಾಳಿ ಕಟ್ಬೇಕಾರೆ. ಈ ಕಡೆ ನಂದೊಂದು ಫೋಟೋ ಹಾಕಿದ್ದಾರೆ, ಮತ್ತು ಈ ಕಡೆ ಒಂದು ನವೀನ್ ಅವ್ರ ಫೋಟೋ ಹಾಕಿದ್ದಾರೆ.
ಬಂಧು ಬಳಗವು ಹರಸುತ್ತಲಿರಲು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಭದ್ನಾಮಿ ಸುಭಗೆ ಸಂಜೀವ.
ಶರದಾಂ ಶತಂ.
ಇಲ್ಲ ಅಲ್ಲೇ ತಾಳಿ ಕಟ್ಟೆಲ್ಲ ಆದಮೇಲೆ ಅರಿಶ್ ಕುಂಕುಮ ಇಡ್ತಾ ಇದ್ದಾರೆ. ಇದು ನೋಡಿ, ಇದು ತಲೆ ಮೇಲೆ ಅಕ್ಕಿ ಹಾಕ್ತಾ ಇದ್ದಾರೆ. ಇದು ಏನು ಶಾಸ್ತ್ರನೋ ನಂಗೆ ಇದು ಗೊತ್ತಿಲ್ಲ. ಇದು ನೋಡಿ ನವೀನ್ ಅವ್ರಿಗೆ ಹಾಕ್ತಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಫೋಟೋ ಹಿಡ್ದಿದ್ದಾರೆ ಅವರು. ಸೂಪರಾಗಿ ಅಕ್ಕಿ ಕಾಳು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದೆಲ್ಲ ಆಲ್ರೆಡಿ ಎಲ್ಲ ದಾರೆ ಒಯ್ತಾ ಇದ್ದಾರೆ ಮದುವೆ ಆದಮೇಲೆ. ಇದು ಹಾಲು ಬಿಡ್ತಾ ಇರೋದು ಇದೆಲ್ಲ. ಇಲ್ಲಿ ನೋಡಿ, ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲ ಇದನ್ನು ಹೇಳ್ತಾಯಿದ್ರು, ಈ ಈ ಸೆಟ್ನ ನಾಗವಲ್ಲಿ ಥರ ಇದೆಯಾ ಅಂತ ಹೇಳ್ತಾಯಿದ್ರು. ನೋಡಿ ಹೇಗಿದೆ. ತುಂಬ ಜನ ಇದ್ದಾರೆ, ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗಲ್ಲ, ಜಾಸ್ತಿ ಲೆಂತ್ ಆಗುತ್ತೆ. ಇವ್ರು ನಮ್ಮ ಆಂಟಿಯವರು. ಇಲ್ಲಿ ನೋಡಿ ನಾನು ಹೆಂಗಿದ್ದೀನಿ. ಅಯ್ಯಪ್ಪ. ಇವರು ನಮ್ಮ ನವೀನ್ ಅವರ ದೊಡ್ಡಮ್ಮ. ಇದು ಇಲ್ಲಿ ನನ್ನ ಡಿಗ್ರಿ ಕ್ಲಾಸ್ಮೇಟ್ ಫ್ರೆಂಡ್ಸ್ ಬಂದಿದ್ದಾರೆ, ಒಬ್ಬೊಬ್ಬರೇ ಹಾಲು ಬಿಡ್ತಾ ಇದ್ದಾರೆ. ಇವನು ಇವನದೇ ಮೊನ್ನೆ ನನ್ನ ಮದುವೆಗೆ ಹೋಗಿದ್ದು ರಾಘು ಅಂತೇಳಿ ನನ್ನ ಫ್ರೆಂಡು. ಇವ್ನು ನಮ್ಮ ಅತ್ತೆ ಮಗ ನೋಡಿ ಸೆಂಟ್ರಲ್ ಬಂದು ಹಾಲು ಒಯ್ತಾ ಹಾಲು ಬಿಡ್ತಾ ಇದ್ದಾನೆ. ಇವಳು ನನ್ನ degree classmate, P U C ಮತ್ತು ಡಿಗ್ರಿ ಕ್ಲಾಸ್ಮೇಟ್ ಫ್ರೆಂಡ್ ಇವಳು ಪೂರ್ಣಿಮಾ ಅಂತ. ಇವನು ನನ್ನ ಹೈಸ್ಕೂಲ್ ಕ್ಲಾಸ್ಮೇಟ್ ಫ್ರೆಂಡು. ಇವರು ನಮ್ಮ ಪಕ್ಕದ ಮನೆಯವರು, ಇವರು ಇವರು ನಮ್ಮ ಪಕ್ಕದ ಮನೆಯವರು, ಇವರು ನಮ್ಮ ಪಕ್ಕದ ಮನೆಯವರು. ಇಲ್ಲಿ ನೋಡಿ ಫೋಟೋ ಹೇಗಿದೆ ಮಾರಿಕಣ್ಮೆದಿದು. ನಮ್ಮೂರಲ್ಲಿ ಫೇಮಸ್ ಮಾರಿಕಣ್ಮೆ ಇದೆ, ವಾಣಿ ವಿಳಾಸ ಸಾಗರ ಅಂತೇಳಿ. ಅಲ್ಲಿ ಹೋಗಿದ್ವಿ ಫೋಟೋ ಶೂಟ್ ಮಾಡ್ಸೋಕ್ಕೆ. ಇವ್ರು ನೋಡಿ ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಹಾಲು ಬಿಡ್ತಾ ಇದ್ದಾರೆ. ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬಿಡ್ತಾ ಇದ್ದಾರೆ. ನಮ್ಮ ಸರ್ರು, ನಮ್ಮ ಪ್ರೈಮರಿ ಸ್ಕೂಲ್ ಸರ್ ಆವಾಗಲೇ ಹೇಳಿದ್ನಲ್ಲ ರಿಸೆಪ್ಷನ್, ಅವರು ಆ ಸರು ಅವ್ರ ಮಿಸ್ಸಸ್ ಬಂದಿದ್ದಾರೆ ನನ್ನ ಮದುವೆಲಿ. ಇವರು ಬಂದುಬಿಟ್ಟು ನಮ್ಮ ಅಜ್ಜಿ ಫ್ರೆಂಡ್ಸ್ ಇವರು, ಅಕ್ಕಪಕ್ಕದ ಮನೆಯವರು ಇವರೆಲ್ಲ. ಇವ್ರು ಬಂದು ನಮ್ಮ ಪಕ್ಕದ ಮನೆ ಅಜ್ಜಿ ಶಾಂತ ಅಜ್ಜಿ ಮತ್ತು ಅವ್ರ ಸೊಸೆ ಅವ್ರ ಮಗಳು. ಇದು ನನ್ನ ಮದುವೆ ಫೋಟೋಶೂಟ್. ಇದು ಲಂಗ ದಾವಣಿ ಮತ್ತು ಒಂದು ಡ್ರೆಸ್ಸಲ್ಲಿ ತೆಗ್ಸಿದ್ರು. ಆವಾಗೆಲ್ಲ ಅಷ್ಟೊಂದೆಲ್ಲ ಫೋಟೋಶೂಟ್ ಟ್ರೆಂಡ್ ಇರಲಿಲ್ಲ, ಇವಾಗೆಲ್ಲ ಮದುವೆಗೆಲ್ಲ ವೀಡಿಯೋ ಮಾಡ್ತಾರೆ. ಇದು ನೋಡಿ ರೋಡಲ್ಲಿ ಕೂತ್ಕೊಂಡಿದ್ವಿ ಇಬ್ಬರು, ಆ ಫೋಟೋಸು. ಇದು ನವೀನ್ ಅವ್ರಿಗೇನೋ ತೋರಿಸ್ತಾ ಇದ್ದೀನಿ ಅದು. ಇದು ನೋಡಿ, ಇದು ಪಾರ್ಕಲ್ಲಿ ತೆಗ್ದಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ನನ್ನ ತಂಗಿ ನನ್ನ ತಂಗಿಯರ ಜೊತೆಗೆ ಹಾಲು ಬಿಡ್ತಾ ಇದ್ದಾಳೆ. ಇವರೆಲ್ಲ ಇವಾಗ ಒಂಬತ್ತು ವರ್ಷ ಆದಮೇಲೆ ಇವಾಗೆಲ್ಲ ಎಷ್ಟು ದೊಡ್ಡವರಾಗಿದ್ದಾರೆ ಗೊತ್ತಾ. ಇವಳು ಡಾಕ್ಟ್ರ್ ಓದ್ತಾ ಇದ್ದಾಳೆ, ಇವಳು ಪಿ ಯು ಸಿ ಮಾಡ್ತಾ ಇರಬೇಕು, ಇವಳು ಡಾಕ್ಟ್ರ್ ಓದ್ತಾ ಇದ್ದಾಳೆ ಇವಳು. ಫ್ರೆಂಡ್ಸ್, ಇವ್ರು ಬಂದು ಇವ್ರು ಬಂದುಬಿಟ್ಟು ನವೀನ್ ಅವರ ಚಿಕ್ಕಪ್ಪನ ಮಗ ಇವರು, ಅವ್ರ ಮಿಸ್ಸಸ್ಸು ಮತ್ತು ಅವ್ರ ಅಪ್ಪ. ನಮ್ಮ ಅಜ್ಜಿ ಊರಲ್ಲಿ ರಂಗನಾಥ್ಪುರದಲ್ಲಿ ಅವ್ರ ರಿಲೇಷನ್ ಇವರು. ಇವ್ರು ಬಂದುಬಿಟ್ಟು ನಮ್ಮ ದೊಡ್ಡಪ್ಪ ಅವ್ರು ಇವರು, ಅಂದರೆ ನಮ್ಮ ಅಪ್ಪಾಜಿ ಕಡೆ ರಿಲೇಷನ್ ಇವರು. ನಮ್ಮ ಅಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ ಮತ್ತು ಅವ್ರ ಮಗಳು. ಇವಳು ನಮ್ಮ ಮಾಮನ ಮಗಳು. ಫ್ರೆಂಡ್ಸ್, ಇವ್ರು ಬಂದುಬಿಟ್ಟು ನನ್ನ ಡಿಗ್ರಿ ಕ್ಲಾಸ್ಮೇಟ್ಲಲ್ಲಿ ಲೆಕ್ಚರರ್ ಆಗಿದ್ದರು, ರಜನಿಕಾಂತ್ ಸರ್ ಅಂತೇಳಿ. ಆಮೇಲೆ ನನ್ನ ಫ್ರೆಂಡ್ ರವಿ, ಇವರೆಲ್ಲ ನನ್ನ ಮದುವೆಗೆ ಬಂದಿದ್ದರು.
ಇವರು ನಮ್ಮ ಪಕ್ಕದ ಮನೆಯವರು. ಇವರು ನಮ್ಮ ಆಂಟಿ ಮತ್ತು ಇವರು ನಮ್ಮ ಅಕ್ಕ ಆಗಬೇಕು. ಇವರು ನಮ್ಮ ಮಾಮನ ಮಕ್ಕಳು ಮತ್ತು ನಮ್ಮ ಆಂಟಿ ಮಕ್ಕಳು. ಇವರು ನಮ್ಮ ಹಿರಿಯೂರಲ್ಲಿ ಒಬ್ಬರು ರಿಲೇಷನ್ನು. ಇವರು ಪಾಪ ಇಲ್ಲ ಇವಾಗ. ಇವರು ಬಂದ್ಬಿಟ್ಟು ನಮ್ಮ ಅಜ್ಜಿ ಕಡೆ ರಿಲೇಷನ್ಸ್ ಇವರು. ಇವರು ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ಅವ್ರ ಮಕ್ಕಳು. ಫ್ರೆಂಡ್ಸ್, ಇದು ನಮ್ಮ ಆಂಟಿ. ಇದು ನನಗೆ ಸೆಟ್ ಹಾಕಿದಾರಲ್ವ ತಲೆಗೆ, ಇದು ಜಾರಿ ಬಿದ್ದೋಗ್ತಾ ಇತ್ತು ನಾಗವಲ್ಲಿ ಸೆಟ್ಟು, ಇದನ್ನು ಹಾಕ್ತಾಯಿದ್ರು ಅವರು. ಇದು ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿ, ನಮ್ಮ ಆಂಟಿ ಮಗಳು. ಇವರು ನಮ್ಮ ರಿಲೇಷನ್ನು. ಇವರು ನಮ್ಮ ವಟಾರದವರು, ನಮ್ಮ ಅಕ್ಕಪಕ್ಕ ಮನೆಯವರು. ಇವರು ನಮ್ಮ ಆಂಟಿಯವರು, ನಮ್ಮ ಅಪ್ಪಾಜಿ ರಿಲೇಷನ್ನು. ಇವರು ತುಂಬ ಕ್ಲೋಸು ನಮಗೆ. ನಾವು ಯಾವಾಗೂ ಇವ್ರ ಮನೆಗೆ ಹೋಗ್ತಾಯಿದ್ವಿ. ಒಟ್ಟು ಇವ್ರ ಮಗ ಒಳ್ಳೆ ಸ್ವಂತ ನಮ್ಮ ತಮ್ಮನ ಥರ ಇದ್ದ. ಸೊ ನಮ್ಮ ಆಂಟಿಯವರು ನಮ್ಮ ಅಪ್ಪಾಜಿ ಕಡೆ ರಿಲೇಷನ್ನು. ಆ ಆಂಟಿನೂ ಬಂದಿದ್ದರು. ಸೊ ನನ್ನ ಎಂಗೇಜ್ಮೆಂಟಿಗೆಲ್ಲ ಇವರೇ ರೆಡಿ ಮಾಡಿದ್ದು ಅವಾಗ. ಇವಳು ನಮ್ಮ ಮಾಮನ ಮಗಳು ಮತ್ತು ನಮ್ಮ ಮಾಮನ ಮಗ ಮತ್ತು ಇದು ನವೀನ್ ಅವ್ರ ಅಣ್ಣ. ಇವರು ಹಾಲು ಬಿಡ್ತಾ ಇದ್ದಾರೆ. ಇವರು ನಮ್ಮಮ್ಮ ಕಡೆ ರಿಲೇಷನ್ನು, ನಮ್ಮ ಆಂಟಿ ಮತ್ತು ನನ್ನ ತಂಗಿ. ಅವರು ಹಾಲು ಬಿಡ್ತಿದ್ದಾರೆ, ಅವರು ಬಂದಿದ್ದರು. ಫ್ರೆಂಡ್ಸ್, ಇವರು ಅದೇ ಹೇಳಿದ್ನಲ್ಲ ನಮ್ಮ ಅಜ್ಜಿಗೆ ಏಳು ಜನ ಮೊಮ್ಮಕ್ಕಳು ನಾವು ಅಂತ. ನಾವು ಮೂರು ಜನ ಹೆಣ್ಮಕ್ಳು. ಇವರು ನಮ್ಮ ಚಿಕ್ಕಪ್ಪಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ನಮ್ಮ ಅತ್ತೆಗೆ ನಾ ಇಬ್ಬರು ಗಂಡು ಮಕ್ಕಳು. ಈ ನಾಲ್ಕು ಜನ ನೋಡಿ, ಇನ್ನೂ ಎಷ್ಟು ಚಿಕ್ಕವರು ಇವರು ಹಾಲು ಬಿಡ್ತಿದ್ದಾರೆ ನಾಲ್ಕು ಜನ ಜೊತೆಗೆ ಸೇರಿಕೊಂಡು. ಇದು ನೋಡಿ ನನ್ನ ತಮ್ಮ, ನಮ್ಮ ಆಂಟಿ ಮಗ ನಾಗರಾಜ್ ಅಂತ ಹೆಂಗಿದ್ದಾನೆ ನನ್ನ ಮದುವೆದಲ್ಲಿ. ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು ರುಚಿತಾ ಅಂತ. ಅವಳು ಅವಳು ನನ್ನ ನನ್ನ ಆಂಟಿ ಮಗಳು ಇವಳು ನಯನ ಅಂತ, ನಮ್ಮ ಜ್ಯೋತಿ. ಇವರೆಲ್ಲ ನಮ್ಮ ಅಕ್ಕಪಕ್ಕ ಮನೆಗಳವರು. ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸು. ನಮ್ಮ ಪೃಥ್ವಿ ನೋಡಿ ಎಷ್ಟು ಚಿಕ್ಕವನು. ಇವರೆಲ್ಲ ಸೇರಿಕೊಂಡು ಹಾಲು ಬಿಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇವರು ಸೃಜನ್, ರುಚಿತಾ ಮತ್ತು ಅವ್ರ ಅಪ್ಪಾಜಿ ಬಂದಿದ್ದರು ನನ್ನ ಮದುವೆಗೆ. ಸೊ ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಆವಾಗಲೇ ಅಲ್ಲಿ ಫೋಟೋ ತೋರಿಸಿದ್ನಲ್ಲ ಅವಳೇನೆ. ನೋಡಿ, ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಇವಳು ನನ್ನ ಮದುವೆಗೆ ಬಂದಿದ್ಲು. ಇವ್ರು ನೋಡಿ ಫ್ರೆಂಡ್ಸ್, ಇವರೆಲ್ಲ ನಮ್ಮಮ್ಮ ನಮ್ಮಮ್ಮ ಮತ್ತು ಅವ್ರ ಟೀಚರ್ಸು ಅವರೆಲ್ಲ ಬಂದಿದ್ದರು, ಅವ್ರ ಫ್ರೆಂಡ್ಸು ಅವ್ರು ಇವರು ಅವರು ಮದುವೆಗೆ ಬಂದಿದ್ದರು. ಇವರು ನಮ್ಮ ಚಿಕ್ಕಪ್ಪ, ನಮ್ಮ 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 ರಿಲೇಷನ್ನು, ನಮ್ಮ ಚಿಕ್ಕಪ್ಪ. ಸೊ ನನ್ನ ಸ್ಪೋ ಪ್ರೈಮರಿ ಸ್ಕೂಲಲ್ಲೆಲ್ಲ ಸ್ಪೋರ್ಟ್ಸಿಗೆಲ್ಲ ಕಲಿಸ್ತಿದ್ದಿದ್ದು ಇವರೇ. ಇವರು ನಮ್ಮ ನವೀನ್ ಅವ್ರ ಊರವರು, ನಮ್ಮ ಪಕ್ಕದ ಮನೆ ಆಂಟಿ ಇವರು, ಮಂಜ ಆಂಟಿ ಅಂತ. ಅವರು ನನ್ನ ಮದುವೆ ಬಂದಿದ್ದರು. ಫ್ರೆಂಡ್ಸ್, ಈ ಫೋಟೋ ಬಂದುಬಿಟ್ಟು ನಮ್ಮ ಅತ್ತೆ ಇದ್ದಾರಲ್ಲ, ನಮ್ಮ ಅತ್ತೆ ಅವ್ರ ಫ್ಯಾಮಿಲಿ, ನಮ್ಮ ಅತ್ತೆ, ನಮ್ಮ ಅತ್ತೆ ತಂಗಿ, ತಂಗಿ ಗಂಡ, ನಮ್ಮ ಅತ್ತೆ ಮಕ್ಕಳು, ಅವ್ರ ಫೋಟೋ ಇದು, ಅವ್ರ ಫ್ಯಾಮಿಲಿ ಫೋಟೋ ಇದು. ಇವರು ನಮ್ಮ ಅತ್ತೆ ಫ್ಯಾಮಿಲಿ. ಇವರು ಮೂವರು ಅಕ್ಕ ತಂಗಿರು, ನಾವು ಮೂವರು ಅಕ್ಕ ತಂಗಿರು. ಫೋಟೋಸ್ ನೋಡಿ, ಇದು ನನ್ನ ಚೈಲ್ಡ್ಹುಡ್ ಫ್ರೆಂಡು, ಅಂದರೆ ನನ್ನ ನಮ್ಮ ರಿಲೇಷನ್, ನಮ್ಮ ಮಾಮನ ಮಗಳು ಮಗಳು. ಸೊ ಆ ಪಾಪು ಬಂದಿತ್ತು. ಇವಾಗೆಲ್ಲ ತುಂಬ ದೊಡ್ಡವರಾಗ್ಬಿಟ್ಟಿದ್ದಾರೆ ಈ ಮಕ್ಕಳೆಲ್ಲ.
ಸೊ ಫ್ರೆಂಡ್ಸ್, ಇಲ್ಲಿ ಉಂಗುರ ಹುಡುಕ್ಸಿದ್ದಾರೆ. ಮೂರು ಸತಿ ಉಂಗುರ ಹುಡುಕ್ಸ್ತಾರೆ. ಅದರಲ್ಲಿ ಯಾರಿಗೆ ಎರಡು ಸತಿ ಜಾಸ್ತಿ ಬರುತ್ತೋ ಅವ್ರದ್ದೇ ಮನೆಯಲ್ಲಿ ನಡೆಯೋದು ಅನ್ನೋ ಥರ ಏನೋ ಶಾಸ್ತ್ರ ಅದು, ಅದನ್ನು ಮಾಡಿಸ್ತಾಯಿದ್ರು. ಇಲ್ಲಿ ಒಂದು ಬುಲೆಟ್ ಗಾಡಿ ಹತ್ರ ಫೋಟೋ ನಿಲ್ಲಿಸಿ ಫೋಟೋ ಹೊಡ್ಸಿದ್ರು. ಇಲ್ಲಿ ನಮ್ಮ ಅಜ್ಜಿ, ಇದು ಇದು ನಮ್ಮ ಅಜ್ಜಿ, ನಮ್ಮ ಅಪ್ಪಾಜಿಯವರ ಅಮ್ಮ. ಸೊ ನಮ್ಮ ಅಜ್ಜಿಗೆ ನಾವು ಏಳು ಜನ ಮೊಮ್ಮಕ್ಕಳು. ನೋಡಿ ಹೇಗಿದ್ದೀವಿ ಇವಾಗೆಲ್ಲ. ಇಷ್ಟಿಷ್ಟು ಚಿಕ್ಕ ಮಕ್ಕಳು ಇವರೆಲ್ಲ, ಇವಾಗೆಲ್ಲ ತುಂಬ ದೊಡ್ಡವರಾಗ್ಬಿಟ್ಟಿದ್ದಾರೆ, ಸಖತ್ತು ದೊಡ್ಡವರು ಇವಾಗೆಲ್ಲ. ಇಲ್ಲಿ ನಮ್ಮ ಪಕ್ಕದ ಮನೆಯವರು ನಮಗೆ ಗಿಫ್ಟ್ ಕೊಡ್ತಿದ್ದಾರೆ. ಕುಕ್ಕರ್ ಕೊಟ್ಟಿದ್ರು, ಏಳುವರೆ ಲೀಟ್ರ್ ಕುಕ್ಕರ್ ಕೊಟ್ಟಿದ್ರು. ಇಲ್ಲೆಲ್ಲ ಗಿಫ್ಟ್ಸ್ ಇದೆ, ಏನೇನಂತ ನಂಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ಅಪ್ಪಾಜಿ ಫ್ರೆಂಡ್ ಅವರು ಫೋಟೋ ಹೊಡೆಸ್ಕೊಂಡ್ರು. ಆಮೇಲೆ ಇದು ನಮ್ಮ ಪಕ್ಕದ ಮನೆ, ನಮ್ಮ ಏರಿಯಾ ಇದೆಯಲ್ವ ಹಿರಿಯೂರಲ್ಲಿ, ಸೊ ಅವರು ನಮ್ಮ ಪಕ್ಕದ ಮನೆಯವರು ಇವರೆಲ್ಲ. ಶಾಂತಜ್ಜಿ ನಮ್ಮ ಒಟಾರದವ್ರು ಇವರೆಲ್ಲ. ಇವರು ಅಷ್ಟೇ ನಮ್ಮ ಪಕ್ಕದ ಮನೆಯವರೇ. ಇವರು ನನ್ನ ಫ್ರೆಂಡ್ಸು, ಇವಳು ನನ್ನ ಫ್ರೆಂಡು ಡಿಗ್ರಿ ಕ್ಲಾಸ್ಮೇಟು, ಇವರು ಡಿಗ್ರಿ ಕ್ಲಾಸ್ಮೇಟ್ ಫ್ರೆಂಡು. ಇವರು ನಮ್ಮ ಅಕ್ಕ ಅವರ ಟೀಚರ್, ಇವರು ನಮ್ಮ ಅಕ್ಕವರು ಟೀಚರ್. ಇವರು ನನ್ನ ಡಿಗ್ರಿ ಕ್ಲಾಸ್ಮೇಟ್ ಫ್ರೆಂಡ್ಸು. ಮಾರ್ನಿಂಗ್ ಬಂದಿದ್ದರು ಮುಹೂರ್ತಕ್ಕೆ, ಅವರು ಏನೋ ಗಿಫ್ಟ್ ತಂದು ಕೊಟ್ಟಿದ್ರು. ಇಲ್ಲಿ ನಮ್ಮ ಅಪ್ಪಾಜಿ ಲುಕ್ ನೋಡಿ ಹೇಗಿದೆ. ನಮ್ಮ ಅಪ್ಪಾಜಿ, ನಾನು, ನಮ್ಮ ನಮ್ಮ ಅಪ್ಪಾಜಿ ಸೊಸೆ. ಇವರು ನಮ್ಮ ಅತ್ತೆ ಮಕ್ಕಳಿಬ್ಬರು ಇವಾಗ ಎಷ್ಟು ದೊಡ್ಡವರಾಗಿದ್ದಾರೆ. ಈ ಪಾಪುನೂ ಅಷ್ಟೇ, ಇವಾಗ ಅಲ್ಲೇ ಸಖತ್ ದೊಡ್ಡೋಳು ಇವಳು. ಇವಾಗ ಒಂಬತ್ತು ವರ್ಷ ಅಂದರೆ ಅವಳು ಇವಾಗ ಒಂದು ಫೋರ್ತ್ ಸ್ಟ್ಯಾಂಡರ್ಡಾ ಫಿಫ್ತ್ ಸ್ಟ್ಯಾಂಡರ್ಡಾ ಇರ್ತಾಳೆ. ಇವರು ನಮ್ಮ ಅತ್ತೆ ಮಾವ. ಇವರು ಇವರಿಬ್ಬರು ನಮ್ಮ ಚಿಕ್ಕಪ್ಪನ ಮಕ್ಕಳು, ಇವರಿಬ್ಬರು ನಮ್ಮ ಅತ್ತೆ ಮಕ್ಕಳು. ಇದು ನಮ್ಮ ಅಜ್ಜಿ. ಇದು ನಮ್ಮ ಅಜ್ಜಿ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಇದೆಲ್ಲ ಮದುವೆ ಫೋಟೋಸ್. ನಾನು ಹೇಳಿದ್ನಲ್ಲ ಏಳು ಜನ ಮೊಮ್ಮಕ್ಕಳು ಅಂತೇಳಿ ನಮ್ಮ ಅಜ್ಜಿಗೆ. ಸೊ ನಮ್ಮ ಅಜ್ಜಿ ಜೊತೆಗೆ ನಮ್ಮದೊಂದು ಇದೊಂದು ಮೆಮೊರಿ ಉಳ್ಕೊಂಡಿದೆ. ನಮ್ಮ ಅಜ್ಜಿ ಇವಾಗಿಲ್ಲ. ಸೊ ಇಲ್ಲೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲ ಮದುವೆಗೆಲ್ಲ ನಿಂತ್ಕೊಂಡು ಎಲ್ಲ ಮುಂದೆ ನಿಂತ್ಕೊಂಡು ಮದುವೆ ಮಾಡಿದ್ರು. ನಮ್ಮಪ್ಪ ನೋಡ್ರಿ ಹೇಗಿದೆ ಮದುವೆಲಿ. ಎಲ್ಲ ಹೋಳಿಗೆ ಊಟ ಮಾಡಿಸಿದ್ವಿ ನಮ್ಮ ಮದುವೆಲಿ. ಇಲ್ಲಿ ನಮ್ಮಮ್ಮ ಪಾಪ ಎಷ್ಟು ಕಷ್ಟಪಟ್ಟು ಎಲ್ಲ ಮದುವೆ ಮುಗಿಸಿ ಊಟ ಮಾಡ್ತಾವ್ರೆ. ಇಲ್ಲಿ ನೋಡಿ ಬಾದುಷಾ ಏನೋ ತಿನ್ನಿಸ್ತಾ ಇದ್ದೀವಿ ನವೀನ್ ಅವ್ರಿಗೆ. ಇವರು ನನಗೇನೋ ತಿನ್ನಿಸ್ತವ್ರೆ, ಬಾದುಷಾನೇ ತಿನ್ನಿಸ್ತವ್ರೆ. ಇದು ನನ್ನ ಮದುವೆ ಫೋಟೋಶೂಟ್ ಫೋಟೋ. ಇದು ನಾನು ಹೇಳಿದ್ನಲ್ವಾ ನನ್ನ ಮದುವೆ ಫೋಟೋಶೂಟ್ ಮಾರಿ ಕಣ್ಮೇಲೆ ಆಯಿತು ಅಂತ. ಇದು ಮಾರಿ ಕಣ್ಮೆ. ನನ್ನ ವ್ಲಾಗಲ್ಲಿ ಮಾರಿ ಕಣ್ಮೆದೆ ಸಪ್ರೇಟ್ ವೀಡಿಯೋ ಹಾಕಿದ್ದೀನಿ, ಹೋಗಿ ಫುಲ್ ವೀಡಿಯೋ ನೋಡಿ. ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಆ ಕಾಲದ ಫೋಟೋಶೂಟು. ಈ ಕಾಲದಲ್ಲೆಲ್ಲ ವಿಡಿಯೋ ಎಲ್ಲ ಮಾಡ್ತಾರೆ, ನಮ್ಮ ಕಾಲದಲ್ಲೆಲ್ಲ ಬರೀ ಫೋಟೋ ಅಷ್ಟೇ ಇದ್ದಿದ್ದು. ಒಂಬತ್ತು ವರ್ಷದ ಇಂಚೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ನೋಡಿ ಇಲ್ಲಿ ಯಾವ ಥರ ಫೋಟೋ ಹೊಡ್ಸಿದ್ದೀವಿ. ನಮ್ಮ ರಾಜಹುಲಿ ಇದು. ಇದು ನಮ್ಮ ರಾಜಹುಲಿ ಇವಾಗ ನಮ್ಮ ಜೊತೆ ಇಲ್ಲ, ಇವಾಗ ಆ ಜಾಗಕ್ಕೆ ಕ್ರಿಶ್ ಬಂದೈತೆ. ಸೊ ಅವರು ಅದ್ರ ಜೊತೆಗೆ ಇದು ಮಾಡ್ತಾಯಿದ್ದೀವಿ ನೋಡಿ, ಇದೊಂದು ಫೋಟೋ. ಸೊ ಫ್ರೆಂಡ್ಸ್, ಇಷ್ಟೇ ನನ್ನ ಮದುವೆ ಆಲ್ಬಮ್ ವೀಡಿಯೋ. ಒಂಬತ್ತು ವರ್ಷದ ಇಂಚೆ ತೆಗ್ದಿರೋ ಅಂಥ ಮದುವೆ ವೀಡಿಯೋ ಇದು. ಸೊ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.